ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಇಡೀ ರಾಜ್ಯ ಮಾತ್ರ ಅಲ್ಲ, ದೇಶದ ಚಿತ್ತ ಇವತ್ತು ನಮ್ಮ ನಿಮ್ಮ ಚಿತ್ತ ಕೂಡ ಧರ್ಮಸ್ಥಳದ ಕಡೆಗೆ. ಕಾರಣ, ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಿನದಿಂದ ದಿನಕ್ಕೆ ಸ್ಫೋಟಕ ಸತ್ಯಗಳು ಹೊರಗಡೆ ಬರ್ತಾನೆ ಇದೆ. ಅದರಲ್ಲೂ ಬಂಗ್ಲಗುಡ್ಡದಲ್ಲಿ ಸಿಕ್ಕ ಸಾಲು ಸಾಲು ಅಸ್ಥಿ ಪಂಜರಗಳ ಸಂಬಂಧ ಎಸ್ಐಟಿಗೆ ಒಂದಷ್ಟು ಪ್ರಾಥಮಿಕ ಮಾಹಿತಿಗಳು ಲಭ್ಯವಾಗಿದೆ. ಇದು ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾಗಿರುವ ಘಟನೆಗಳ ಮತ್ತೊಂದು ಮುಖವನ್ನ ಅನಾವರಣ ಮಾಡಿದೆ. ಹಾಗಾದ್ರೆ ಎಸ್ಐಟಿ ಪ್ರಾಥಮಿಕ ತನಿಖೆಯಲ್ಲಿ ಬಹಿರಂಗವಾದ ಸ್ಫೋಟಕ ವಿಚಾರಗಳು ಏನು? ದಿನ ಕಳೆದಂತೆ ಬಂಗ್ಲಗುಡ್ಡ ಮತ್ತಷ್ಟು ನಿಗೂಢತೆಯಿಂದ ಹೊರಗೆ ಹಾಕ್ತಾ ಇರೋದು ಯಾಕೆ? ಎಲ್ಲವನ್ನ ಹೇಳ್ತೀವಿ, ಈ ವಿಡಿಯೋನ ಕೊನೆ ತನಕ ನೋಡಿ. ಎಸ್ ವೀಕ್ಷಕರೇ, ನಿಮಗೆಲ್ಲ ಗೊತ್ತೇ ಇದೆ, ಸೌಜನ್ಯ ಮಾವ ವಿಠಲ್ ಗೌಡನನ್ನ ಎಸ್ಐಟಿ 2 ಬಾರಿ ಕರೆದೊಯ್ದು ಬಂಗ್ಲಗುಡ್ಡ ಪ್ರದೇಶದಲ್ಲಿ ಮಹಜರು ಮಾಡಿತ್ತು. ಈ ವೇಳೆ ಒಂದು ಅಪ್ರಾಪ್ತ ವಯಸ್ಸಿನ ಮೃತದೇಹಕ್ಕೆ ಸಂಬಂಧಪಟ್ಟಂತೆ ಅಸ್ಥಿಪಂಜರ ಸೇರಿ 7 ಅಸ್ಥಿಪಂಜರ ಸಿಕ್ಕಿದೆ ಅಂತ. ಇದರ ಬಗ್ಗೆ ತನಿಖೆಯನ್ನ ಮುಂದುವರಿಸಿರುವ ಎಸ್ಐಟಿಗೆ ಪ್ರಾಥಮಿಕವಾಗಿ ಒಂದಷ್ಟು ಅಂಶಗಳು ಗೊತ್ತಾಗಿದೆ. ಇದು ಪ್ರಕರಣವನ್ನ ಮತ್ತಷ್ಟು ಕಠಿಣ ಕೂಡ ಮಾಡಿದೆ. ಅದೇನಪ್ಪಾ ಅಂದ್ರೆ, ಎಸ್ಐಟಿಗೆ ಪತ್ತೆ ಮಾಡಿರುವ ಈ ಮೃತದೇಹಗಳು ಪಂಚಾಯಿತಿ ಕಡೆಯಿಂದ ವಿಲೇವಾರಿ ಮಾಡಿರೋದು ಅಲ್ಲ ಅನ್ನೋದು ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗಿದೆ. 7 ಅಸ್ಥಿ ಪಂಜರಗಳು ಸಿಕ್ಕ ಕೂಡಲೇ ಎಸ್ಐಟಿ ಇದರ ಮೂಲವನ್ನ ಪತ್ತೆ ಮಾಡೋದಕ್ಕೆ ಮುಂದಾಯಿತು. ಇದರ ಭಾಗವಾಗಿ ಧರ್ಮಸ್ಥಳ ಪಂಚಾಯಿತಿ ವತಿಯಿಂದ ಏನಾದರೂ ಶವಗಳನ್ನು ಹೂಳಲಾಗಿದೆಯಾ ಎಂಬುದಕ್ಕೆ ಸಾಕ್ಷ್ಯಗಳನ್ನು ಸಂಗ್ರಹ ಮಾಡಲಾಗಿತ್ತು. ಆದರೆ ಪಂಚಾಯಿತಿ ಕಡೆಯಿಂದ ಬಂಗ್ಲಗುಡ್ಡದ ಆ ಪ್ರಸ್ತುತ ಜಾಗದಲ್ಲಿ ಯಾವುದೇ ಶವಗಳನ್ನು ಹೂತಿರೋದಕ್ಕೆ ಸಾಕ್ಷ್ಯಗಳೇ ಲಭ್ಯವಿಲ್ಲ. ಅಲ್ಲದೆ ಬಂಗ್ಲಗುಡ್ಡದ ದಟ್ಟ ಅರಣ್ಯ ಪ್ರದೇಶವಾಗಿದ್ದು ಇಲ್ಲಿ ಯಾರೂ ಸಹ ಯಾವುದೇ ರೀತಿಯ ಶವ ಸಂಸ್ಕಾರಗಳನ್ನು ಮಾಡಿಲ್ಲ ಅನ್ನೋದು ಎಸ್ಐಟಿಗೆ ದೃಢಪಟ್ಟಿದೆ. ಹೀಗಾಗಿ ಬಂಗ್ಲಗುಡ್ಡದ ಆ ಜಾಗದಲ್ಲಿ ಶವಗಳನ್ನು ಹೂತವರು ಯಾರು? ಭೀಮ ಯಾಕೆ ಈ ಶವಗಳ ಹೂತ ಜಾಗವನ್ನ ತೋರಿಸಲೇ ಇಲ್ಲ ಪೊಲೀಸರಿಗೆ? ಇದೆಲ್ಲವೂ ಕೂಡ ಎಸ್ಐಟಿನ ಬಹಳ ದೊಡ್ಡದಾಗಿ ಕಾಡ್ತಾ ಇರುವಂತಹ ಪ್ರಶ್ನೆ. ಸಾಮಾನ್ಯವಾಗಿ ಇಷ್ಟು ದಿನ ಯಾವುದಾದ್ರೂ ಶವದ ಮೂಳೆಗಳು ಪತ್ತೆಯಾದರೆ ಅದನ್ನ ಪಂಚಾಯಿತಿ ಹೂತಿರಬೇಕು ಎನ್ನುವ ಮಾತುಗಳು ಕೇಳಿ ಬರ್ತಾ ಇದ್ವು. ಆದ್ರೆ ಈಗ ಇದೇ ಕಾರಣಕ್ಕೆ ಆ ಪ್ರಸ್ತುತ ಜಾಗದಲ್ಲಿ ಪಂಚಾಯಿತಿ ಏನಾದರೂ ಶವಗಳನ್ನ ಹೂತೀತಾ ಎಂಬುದರ ಬಗ್ಗೆ ಎಸ್ಐಟಿ ಮೊದಲು ಪರಿಶೀಲನೆ ಮಾಡೋದಕ್ಕೆ ಮುಂದಾಯಿತು. ಆದರೆ ಅದಕ್ಕೆ ಸಂಬಂಧಪಟ್ಟಂತಹ ದಾಖಲಾತಿಗಳು ಯಾವುದೂ ಕೂಡ ಪತ್ತೆಯಾಗಲಿಲ್ಲ. ಪಂಚಾಯಿತಿ ಪೊಲೀಸರು ಇಬ್ಬರೂ ಅಂದ್ರೆ ಇಬ್ಬರಲ್ಲಿ ಯಾರೂ ಕೂಡ ಅಲ್ಲಿ ಶವಗಳನ್ನ ಹೂತಿಲ್ಲ ಅಂದ ಮೇಲೆ ಯಾರು ಮೂರನೇವರು ಅಲ್ಲಿ ಶವಗಳನ್ನ ಹೂತಿರಬೇಕು ಅನ್ನೋದು ಈಗ ದೃಢಪಟ್ಟಿದೆ. ಅವ್ರು ಯಾರು ಅನ್ನೋದು ಬಹುತೇಕರಿಗೆ ಗೊತ್ತಿರುವಂತಹ ವಿಚಾರ. ಸೊ ಆ ನಿಟ್ಟಿನಲ್ಲಿ ಎಸ್ಐಟಿ ಅಧಿಕಾರಿಗಳ ತನಿಖೆ ಕೂಡ ಸಾಗ್ತಾ ಇದೆ. ಇನ್ನು ಇದರ ಭಾಗವಾಗಿ ಇವತ್ತು ಎಸ್ಐಟಿ ಬಂಗ್ಲಗುಡ್ಡದ 12 ಎಕರೆಯಲ್ಲಿ ಸಂಪೂರ್ಣ ಶೋಧಕ್ಕೆ ಮುಂದಾಗಿದೆ. ಎಸ್ಐಟಿಯ ಇಬ್ಬರು ಎಸ್ಪಿಗಳು, ಸೋಕೋ ಟೀಮ್, ಎಫ್ಎಸ್ಎಲ್ ಅಧಿಕಾರಿಗಳು ಕೂಡ ತಂಡದಲ್ಲಿ ಇದ್ರು ಅನ್ನೋದ್ರ ಬಗ್ಗೆ Newsbit liveಗೆ ಮಾಹಿತಿ ಸಿಕ್ಕಿದೆ.
ಇನ್ನು ಒಂದು ಕಡೆ ಬೆಳವಣಿಗೆ ಆದರೆ ಮತ್ತೊಂದು ಕಡೆ ಬೆಳವಣಿಗೆಯಲ್ಲಿ ನಾಳೆ ಧರ್ಮಸ್ಥಳ ಪ್ರಕರಣದ ಸಂಬಂಧ ಹೈಕೋರ್ಟ್ನಲ್ಲಿ ಪ್ರಮುಖ ವಿಚಾರಣೆ ಕೂಡ ನಡೆಯಲಿದೆ. ಈ ಹಿಂದೆ ನಾವು ಶವಗಳನ್ನು ಹೂತಿರುವ ಜಾಗ ತೋರಿಸ್ತೀವಿ ಅಂತ ಸೌಜನ್ಯ ಸಂಬಂಧಿ ಪುರಂದರ ಗೌಡ ಹಾಗೂ ಮತ್ತೊಬ್ಬರು ಆಗಸ್ಟ್ನಲ್ಲಿ ದೂರು ಕೊಟ್ಟಿದ್ರು. ಅಂದ್ರೆ ಈ ಮಂಡ್ಯ ಮೂಲದ ಒಬ್ಬರು ಮಹಿಳೆ ಕೂಡ ನಾನೇ ಅದಕ್ಕೆ ಐ ವಿಟ್ನೆಸ್ ಅಂತ ಕೂಡ ಹೇಳಿದ್ರು. ಆದ್ರೆ ಇವರು ತೋರಿಸಿದ ಜಾಗದಲ್ಲಿ SIT ಇನ್ನೂ ಕೂಡ ಉತ್ಖನನ ಮಾಡೇ ಇರಲಿಲ್ಲ. ಹೀಗಾಗಿ ಇದನ್ನ ಪ್ರಶ್ನೆ ಮಾಡಿ ಇಬ್ಬರು ಹೈಕೋರ್ಟ್ ಮೆಟ್ಟಿಲೇರಿದ್ದ ಕೂಡಲೇ SIT ನಮ್ಮ ದೂರಿಗೆ ಸಂಬಂಧಪಟ್ಟಂತೆ ತನಿಖೆ ಮಾಡೋದಕ್ಕೆ ಸೂಚನೆ ಕೊಡಬೇಕು ಅಂತ ಆಗ್ರಹಿಸಿದ್ದಾರೆ. ಅಲ್ಲದೆ ಒಂದು ವೇಳೆ ಅಲ್ಲಿ ಮೃತದೇಹದ ಅಂಶಗಳು ಪತ್ತೆಯಾಗಿಲ್ಲ ಅಂದ್ರೆ ನಾವು ಕಾನೂನು ರೀತಿಯ ಕ್ರಮ ಎದುರಿಸೋದಕ್ಕೂ ಸಿದ್ಧ ಅಂತ ಅವರು ಘೋಷಣೆ ಮಾಡಿಬಿಟ್ಟಿದ್ದಾರೆ. ಚಿನ್ನಯ್ಯನ ಬಂಧನ ನೋಡಿದ ಬಳಿಕವೂ ಈ ರೀತಿ ಇಬ್ಬರು ಮುಂದೆ ಬಂದಿರೋದು ಧರ್ಮಸ್ಥಳದಲ್ಲಿ ದೊಡ್ಡ ಬೆಳವಣಿಗೆಯ ನಿರೀಕ್ಷೆಯನ್ನ ಹುಟ್ಟುಹಾಕಿದೆ. ಇದರ ಸಂಬಂಧ ಜಸ್ಟಿಸ್ ಎಂ ನಾಗಪ್ರಸನ್ನ ಅವರಿರುವ ಪೀಠದಲ್ಲಿ ವಿಚಾರಣೆ ನಡೆಯಲಿದೆ. SIT ನ್ಯಾಯಾಧೀಶರಿಗೆ ಈ ಬಗ್ಗೆ ಉತ್ತರ ಕೂಡ ನೀಡಲಿದೆ. ಹೀಗಾಗಿ ನಾಳೆ SIT ನ್ಯಾಯಾಲಯಕ್ಕೆ ಏನು ಉತ್ತರ ಕೊಡುತ್ತೆ ಅನ್ನೋದು ಸಾಕಷ್ಟು ಕುತೂಹಲದಿಂದ ಕೂಡಿದೆ. ಈಗಾಗಲೇ ಬೆಳ್ತಂಗಡಿ ಕೋರ್ಟ್ ಜಾಮೀನು ಕೋರಿ ಚಿನ್ನಯ್ಯ ಸಲ್ಲಿಸಿದ್ದ ಅರ್ಜಿಯನ್ನ ವಜಾ ಕೂಡ ಮಾಡಿದೆ. ಈಗ ಇತ್ತ ಮತ್ತೆ ಧರ್ಮಸ್ಥಳದಲ್ಲಿ ಬಹಳ ಜೋರಾದ ಬೆಳವಣಿಗೆಗಳು ಆಗ್ತಾನೆ ಇದೆ. ಒಟ್ನಲ್ಲಿ ಧರ್ಮಸ್ಥಳ ಪ್ರಕರಣದ ಸಂಬಂಧ ಅಚ್ಚರಿ ಬೆಳವಣಿಗೆಗಳು ಪ್ರತಿನಿತ್ಯ ನಡೀತಾ ಇದ್ದು, ಇದು ಯಾವ ಹಂತಕ್ಕೆ ಹೋಗುತ್ತೆ, ಯಾರಿಗೆಲ್ಲ ಸಂಕಷ್ಟ ಎದುರಾಗುತ್ತೆ ಅನ್ನೋದೇ ಕಾಲವೇ ಅದಕ್ಕೆ ಉತ್ತರ ಕೊಡಬೇಕಾಗಿದೆ. ಬಟ್ ಎನಿವೆ, ಚಿನ್ನಯ್ಯ ತೋರಿಸಿರೋ ಅಷ್ಟು ಜಾಗದಲ್ಲಿ ಏನೂ ಸಿಗ್ಲಿಲ್ಲ, ಇದು ಷಡ್ಯಂತ್ರ, ಪವಿತ್ರ ನೆಲದ ಬಗ್ಗೆ ಮಾಡಿರುವ ಅಪಪ್ರಚಾರ ಅಂತೆಲ್ಲ ಮಾತನಾಡ್ತಿದ್ರಲ್ಲ, SIT ಅಧಿಕಾರಿಗಳ ತನಿಖೆ ಹಾಗೆ ಸಾಗ್ತಿದೆ ಅಂತ ಬಹುತೇಕರು ಅಂದ್ಕೊಂಡಿದ್ರಲ್ಲ, ಇಲ್ಲ ಧರ್ಮಸ್ಥಳ ಗ್ರಾಮದಲ್ಲಿ ಹೀಗೊಂದು ಏನೋ ಆಗಿದೆ ಅನ್ನೋದಕ್ಕೆ ಮತ್ತಷ್ಟು ಸಾಕ್ಷಿಗಳು ಮುಂದೆ ಬಂದಿದ್ದು, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ SIT ಅಧಿಕಾರಿಗಳ ತನಿಖೆ ಕೂಡ ಮುಂದುವರೆದಿದೆ. ಎನಿವೆ, ಸತ್ಯಾಸತ್ಯತೆ ಜಗತ್ತಿಗೆ ಗೊತ್ತಾಗ್ಲಿ ಅನ್ನೋದಷ್ಟೇ ನಮ್ಮ ಆಶಯ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit liveಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.